ವಿಡಿಯೋದ ಮುಖ್ಯ ಉದ್ದೇಶ ಜನರಲ್ಲಿ DJ sound ಬಗ್ಗೆ ಜಾಗೃತಿ ಮೂಡಿಸೋದು. ಸೊ ನಾವು ಶಬ್ದವನ್ನು ಯೂಶಲಿ ಡೆಸಿಬಲ್ ಮುಖಾಂತರ ಅಳಿತೀವಿ. ಸೊ ಡೆಸಿಬಲ್ ಅಂದರೆ ನಾವು ಯೂಶಲಿ ನಮ್ಮದು ದಿನನಿತ್ಯದ ಸಂಭಾಷಣೆ ನಮ್ಮದು 65ರಿಂದ 70 ಡೆಸಿಬಲ್ ಅಷ್ಟಿರುತ್ತೆ. ಸೊ ಈ ಡೆಸಿಬಲ್ ಜಾಸ್ತಿ ಆಗ್ತಾ ಹೋದಂಗೆ ನಮ್ಮ ಮೈಂಡಿಗೆ ಸ್ವಲ್ಪ ಕಿರಿಕಿರಿ ಉಂಟು ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ರೈಲ್ವೆ ಇಂಜಿನ್ ಅಥವಾ ಜನ್ರೇಟರ್ ಸೌಂಡು ಇದೆಲ್ಲ ಹತ್ತತ್ರ 90 ಡೆಸಿಬಲ್ ಅಷ್ಟಿರುತ್ತೆ. ಸೊ ನಾವು DJ sound ಇದು 110ರಿಂದ 120 ಡೆಸಿಬಲ್ ಲೆವೆಲ್ ತನಕ ಇರುತ್ತೆ. ಸೊ ಇಷ್ಟು ಡೆಸಿಬಲ್ ಲೆವೆಲ್ ಪ್ರಮಾಣದ ಶಬ್ದವು ನಮ್ಮ ಕಿವಿಯನ್ನು ತಲುಪಿದಾಗ ಒಂದು ತಮಟೆ ಪರ್ಫೊರೇಷನ್ ಆಗ್ಬೋದು, ಅಂದರೆ ತಮಟೆ ಹೋಲ್ ಆಗ್ಬೋದು, ಇಲ್ಲ ಅಂದರೆ ತಮಟೆ ಹಿಂದ್ಗಡೆ ಇರೋ ನರದ ಜೀವಕೋಶಗಳು ಸತ್ತು ಹೋಗ್ಬೋದು. ಸೊ ಈ ಕಾರಣಗಳಿಂದ ತಮಟೆ ಹೋಲಾದರೆ ಇದು ಟೆಂಪ್ರವರಿ, ಬಟ್ ತಮಟೆ ಹಿಂದ್ಗಡೆ ಇರೋ ನರದ ಜೀವಕೋಶಗಳು ಏನಾದರೂ ಸತ್ತು ಹೋದರೆ ಸೊ ಅದು ಶಾಶ್ವತ ಕಿವುಡುತನಕ್ಕೆ ದಾರಿ ಮಾಡಿಕೊಡುತ್ತೆ. ಸೊ ಇದ್ರ ಜೊತೆಗೆ ಕಿವಿಯಲ್ಲಿ ಗುಯ್ಗುಟ್ಟುವಿಕೆ ನಾವು ಟಿನಿಟಸ್ ಅಂತ ಕರಿತೀವಿ. ಸೊ ಇದು ಹೆಚ್ಚಾಗೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸೊ ಇದಲ್ಲದೆ ಮಕ್ಕಳು, ಅದು 3 ವರ್ಷಕ್ಕಿಂತ ಕೆಳಗಡೆ ಇರೋ ಮಕ್ಕಳು ಇಂಥ ದೊಡ್ಡ ಪ್ರಮಾಣದ ಸೌಂಡ್ಗೆ ಎಕ್ಸ್ಪೋಸ್ ಆದರೆ ಸೊ ಅವರಿಗೂ ಕಿವುಡುತನ ಶುರು ಆಗುತ್ತೆ. ಸೊ ಆಗ ತಾನೇ ಅವರು ಮಾತು ಕಲಿತಾ ಇರ್ತಾರೆ. ಸೊ ಇದರಿಂದ ಮೂಕತೆಯು ಉಂಟಾಗುವ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸೊ ಇದಲ್ಲದೆ ಇಷ್ಟು ಪ್ರಮಾಣದ ಸೌಂಡು ನಮ್ಮ ಎದೆಯನ್ನು ತಲುಪಿದಾಗ ಸೊ ಹೃದಯ ಸ್ತಂಭನ ಅಥವಾ ಮೆದುಳಿನ ರಕ್ತಸ್ರಾವ ಆಗೋ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಸಾರ್ವಜನಿಕರು DJ ಸೌಂಡನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು.